So welcome to SiddhashreeGK channel. ಈ ಒಂದು ದಿನ ನಾವು ಭಾಷೆಯ ಅರ್ಥ ಮತ್ತು ಭಾಷೆಯ ಮೇಲೆ ಕೇಳಿರುವ ವಾಕ್ಯಗಳ ಕುರಿತು ಚರ್ಚಿಸೋಣ. ಸೊ ಈ ಒಂದು ವಾಕ್ಯಗಳ ಮೇಲೂ ಸಹ ಟಿಇಟಿ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಸಹ ಕೇಳಿದ್ದಾರೆ. ಸೊ ಈ ಒಂದು ದಿನ ನಾವು ಅದರ ಬಗ್ಗೆ ಕುರಿತು ಡಿಸ್ಕಸ್ ಮಾಡೋಣ. ಭಾಷೆ ಇದು ಸಂಸ್ಕೃತದ ಭಾಸ್ ಎಂಬ ಧಾತುವಿನಿಂದ ಬಂದಿದೆ. ಭಾಷೆ ಎಂದರೆ ಮಾತನಾಡುವುದು ಎಂದರ್ಥ. ಸೊ ಆಂಗ್ಲ ಭಾಷೆಯ ಲ್ಯಾಂಗ್ವೇಜ್ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಧಾತುವಿನಿಂದ ಬಂದಿದೆ. ಲಿಂಗ್ವಾ ಅಂತಂದರೆ ಇದರ ಅರ್ಥ ಏನಂದರೆ ಟಂಗ್. ಸೊ ಇದ್ರ ಮೇಲೂ ಸಹ ಒಂದ್ಸಾರಿ ಕ್ವಶನ್ಸ್ ಕೇಳಿದ್ದಾರೆ. ಭಾಷೆ ಎಂಬುದು ಯಾವ ಭಾಷೆಯ ಅಂದರೆ ಯಾವ ಪದದಿಂದ ಬಂದಿದೆ ಅಂತ ಕೇಳಿದ್ದಾರೆ. ಅಂದರೆ ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಧಾತುವಿನಿಂದ ಬಂದಿದೆ. ಇದರ ಅರ್ಥ ಅಂತಂದರೆ ಟಂಗ್, ಅಂದರೆ ನಾಲಿಗೆಯ ಮೂಲಕನೇ ನಾವು ಭಾಷೆಯ ಒಂದು ಮಾತನಾಡ್ತೀವಿ ಅಂತ ಹೇಳ್ಬೋದು. ಸೊ ಇದರ ಮೇಲೆ ಸಹ ಹಲವಾರು ಬಾರಿ ಇದರ ವಾಕ್ಯಗಳ ಮೇಲೂ ಸಹ ಪ್ರಶ್ನೆಗಳು ಸಹ ಕೇಳಿದ್ದಾರೆ. ಮೊದಲನೇ ವಾಕ್ಯ ಯಾರು ಕೊಟ್ಟಿದ್ದಾರೆ ಅಂದರೆ CF Hackett. ಇದು ಸಹ ಇಂಗ್ಲೀಷ್ ಮತ್ತು ಕನ್ನಡದಲ್ಲೂ ಸಹ ಕೇಳಿದ್ದಾರೆ. CF Hackett ಅವರು ಕನ್ನಡ ಭಾಷೆ ಕುರಿತು ಏನು ಹೇಳಿದ್ದಾರೆ ಅಂತಂದರೆ, ಭಾಷೆ ಎಂಬುದು ಮಾನವ ಜನಾಂಗದ ಅಮರ್ಘ್ಯ ಸ್ವತ್ತು ಎಂದು ಹೇಳಿದ್ದಾರೆ. ಸೊ ನಾವು ಕೆಲವೊಂದು ಸಾರಿ ಅಷ್ಟು ವಾಕ್ಯಗಳು ನೆನಪಿಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಇದರಲ್ಲಿರುವ ಮೇನ್ ವರ್ಡ್ಸ್ಗಳು ಸಹ ನಾವು ನೆನಪಿಟ್ಕೋಬೇಕು. ಇಲ್ಲಿ ಅಮರ್ಘ್ಯ ಸ್ವತ್ತು ಯಾರು ಹೇಳಿದ್ದಾರೆ ಅಂದರೆ CF Hackett. ಏನು ಹೇಳಿದ್ದಾರೆ ಅಂತಂದರೆ, ಭಾಷೆ ಎಂಬುದು ಮಾನವ ಜನಾಂಗದ ಅಮರ್ಘ್ಯ ಸ್ವತ್ತು ಅಂತ ಹೇಳಿದ್ದಾರೆ. ಅಮರ್ಘ್ಯ ಸ್ವತ್ತು ಅಂತ ವರ್ಡ್ ಬಂದಾಗ ನಮಗೆ ನೆನಪಾಗಬೇಕು CF Hackett. Next ಬರೋದು ಪ್ಲೇಟೋ ಅವರು. ಪ್ಲೇಟೋ ಅವರು ಏನು ಹೇಳಿದ್ದಾರೆ ಅಂತಂದರೆ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಸಾಧನ. ಸೊ ಇಲ್ಲಿ ಏನು ನೆನಪಿಕ್ಕೋಬೇಕು, ಧ್ವನಿ ಸಂಕೇತಗಳು ಅಂತ ಬಂದಾಗ ನಮ್ಗೆ ನೆನ್ಪು ಬರೋದೇ ಪ್ಲೇಟೋರವರು. ಇವ್ರು ಏನು ಹೇಳ್ಯಾರಂದರೆ, ಧ್ವನಿ ಸಂಕೇತಗಳಿಂದ ಮನುಷ್ಯನ ವಿಚಾರಗಳನ್ನು ವ್ಯಕ್ತಪಡಿಸೋದು. ಅಂದರೆ ಧ್ವನಿ ಸಂಕೇತ ಅಂತಂದರೆ ಮಾತಿನ ಮೂಲಕ ಮನುಷ್ಯನ ವಿಚಾರಗಳನ್ನು ಹೊರ ವ್ಯಕ್ತಪಡಿಸುವುದು. ನೆಕ್ಸ್ಟ್ ಬರುವುದು ಹೆನ್ರಿ ಸ್ವೀಟ್. ಇವ್ರು ಏನು ಹೇಳಿದ್ದಾರೆ ಅಂದರೆ, ಪದಗಳ ಮೂಲಕ ವಿಚಾರಗಳನ್ನು ಅಭಿವ್ಯಕ್ತಿ ಪಡಿಸುವುದೇ ಭಾಷೆ. ಅಂದರೆ ಮಾತನಾಡುವಾಗ ನಮಗೆ ಮುಖ್ಯವಾಗಿ ಪದಗಳು ಬೇಕು. ಪದಗಳ ಮೂಲಕ ನಮ್ಮಲ್ಲಿರುವ ವಿಚಾರಗಳನ್ನು ಹೊರಸೂಸುವುದೇ ಭಾಷೆ. ಇದು ಪದಗಳ ಮೂಲಕ ಹೇಳಿದವರು ಹೆನ್ರಿ ಸ್ವೀಟ್. CF Hackett ಅಂದಾಗ ನೆನಪಿಕ್ಕೋಬೇಕಿತ್ತಂದ್ರೆ ಅಮರ್ಘ್ಯ ಸ್ವತ್ತು, ಪ್ಲೇಟೋ ಅವರು ಧ್ವನಿ ಸಂಕೇತ, ಹೆನ್ರಿ ಸ್ವೀಟ್ ಪದಗಳ ಮೂಲಕ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಾರಂತ ಹೇಳ್ಬೋದು. ನೆಕ್ಸ್ಟ್ ಬರೋದು ನೆಕ್ಸ್ಟ್ ಯಾರು ಬರ್ತಾರಂತಂದರೆ ಐಸ್ಲರ್ ಅಥವಾ ಈಸ್ಲರ್. ಸೊ ಇವ್ರು ಏನು ಹೇಳ್ತಾರೆ, ಇವರು ಏನು ನೆನ್ಪಿಟ್ಕೋಬೇಕಂತಂದರೆ ಇವರು ಮನಸ್ಸಿನಲ್ಲಿರುವ ಯಾವುದೇ ಪ್ರಾಣಿಯ ಅನುಭವದ ಅಭಿವ್ಯಕ್ತಿಯ ಭಾಷೆ. ಅಂದರೆ ಮನಸ್ಸಿನಲ್ಲಿರುವ ಯಾವುದೇ ಪ್ರಾಣಿಯಾಗಲಿ ಅಥವಾ ಮಾನವನೇ ಆಗಲಿ ಅವರ ಅನುಭವಗಳ ಮೂಲಕ ಅಭಿವ್ಯಕ್ತಿಯೇ ಭಾಷೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಮನಸ್ಸಿನಲ್ಲಿರುವ ಅನುಭವ ಅಂತ ನೆನ್ಪಿಟ್ಕೋಬೇಕು. ಮತ್ತು ಡಿ ಸಸೂರವ್ರು ಏನು ಹೇಳ್ತಾರೆ ಅಂದರೆ ಅಭಿಪ್ರಾಯಗಳನ್ನು ಅಭಿವ್ಯಕ್ತಿಗೊಳಿಸುವ ಸಂಕೇತಗಳ ವ್ಯವಸ್ಥೆಯೇ ಭಾಷೆ. ಸೊ ಇಲ್ಲಿ ನಾವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂದರೆ ಸಂಕೇತಗಳ ಮೂಲಕ ವ್ಯಕ್ತಪಡಿಸ್ತೀವಲ್ಲ, ಅದುವೇ ಭಾಷೆ ಅಂತ ಹೇಳಿದಾರೆ. ನೆಕ್ಸ್ಟು ಸ್ಟುಟೆವಾಂಟ್ ಇವ್ರು ಏನು ಹೇಳ್ತಾರೆ ಅಂದರೆ ಸಮಾಜದ ವ್ಯಕ್ತಿಗಳು ಅವರ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ. ಸೊ ಇಲ್ಲಿ ನಾವು ಪರಸ್ಪರ ವ್ಯವಹಾರ ಅಂತ ಬಂತಂದ್ರೆ ನಾವು ಏನು ಯೂಸ್ ಮಾಡಬೇಕು, ಸ್ಟುಟೆವಾಂಟ್ ಅವರು ಏನು ಇದು ಈ ಒಂದು ಭಾಷೆ ವಾಕ್ಯವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಕಿಲ್ಲರ್ ಕೌಚ್ ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನೆ ಭಾಷೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾಣ್ಯಗಳು ನೆನ್ಪಿಟ್ಕೊಂಡೇವಂದ್ರೆ ಯಾರು ಹೇಳ್ತಾರೆ, ಕಿಲ್ಲರ್ ಕೌಚ್. ಇವ್ರು ಏನು ಹೇಳ್ತಾರೆ, ಪದಗಳೆಂಬ ನಾಣ್ಯಗಳ ಮೂಲಕ ನಮ್ಮೊಳಗಿನ ಆಲೋಚನೆಗಳನ್ನು ವಿನಿಮಯ ಮಾಡಿಕೊಳ್ಳಲು ಸಾಧ್ಯವಾಗುವ ಸಾಧನವೇ ಭಾಷೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಬರೋದು ಚಿಲ್ಡ್ರನ್ ಬ್ರಟಾನಿಕ್. ಇವರು ಮನುಷ್ಯರು ಪರಸ್ಪರ ಸಂಪರ್ಕ ಇಟ್ಟುಕೊಳ್ಳಲು ಮಾಡಿಕೊಳ್ಳಲು ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ. ಅಂದರೆ ಇವರು ನಮ್ಮಲ್ಲಿ ಮನುಷ್ಯ ಮನುಷ್ಯರ ನಡುವರ್ಕೆ ನಮ್ಮ ಸಾಮಾಜಿಕ ಸಂಪರ್ಕ, ಮಾತನಾಡುವ ಸಂಪರ್ಕ ಹೊಂದಿರಬೇಕಿತ್ತಂದರೆ ಇಲ್ಲಿ ಏನು ಬೇಕು ಅಂತಂದರೆ ಧ್ವನಿ ಸಂಕೇತಗಳ ವ್ಯವಸ್ಥೆ. ನೆಕ್ಸ್ಟು ಶಿಕ್ಷಣಶಾಸ್ತ್ರದ ಪಾರಿಭಾಷಿಕ ನಿಘಂಟು. ಇದ್ರ ಮೇಲೂ ಸಹ ಟಿಟಿನಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಇದು ಬರಹ ಅಥವಾ ಮಾತಿನ ಸಂಕೇತಗಳ ಮೂಲಕ ಭಾವನೆ, ಸುದ್ದಿ, ಮನೋಭಾವದಿಗಳನ್ನು ತಿಳಿಸಲು ಅಥವಾ ಅರಿತುಕೊಳ್ಳಲು ಬಳಸುವ ಸಾಧನವೇ ಭಾಷೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಬರಹ ಮತ್ತು ಮಾತಿನ ಸಂಕೇತ ಅಂತ ನೆನ್ಪಿಟ್ಕೊಂಡೇವಂದ್ರೆ ಈ ಒಂದು ಶಿಕ್ಷಣಶಾಸ್ತ್ರದ ಪಾರಿಭಾಷಿಕ ನಿಘಂಟಿನ ವಾಕ್ಯ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮಾರ್ಟಿ. ಇಲ್ಲಿ ಮಾರ್ಟಿಯವರು ಏನು ಹೇಳ್ತಾರೆ ಭಾಷೆ ಅದು ಅಂತಂದರೆ ಒಂದು ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಯೇ ಭಾಷೆ. ಇಲ್ಲಿ ನಾವು ಏನು ನೆನ್ಪಿಟ್ಕೋಬೇಕಂದ್ರೆ ಚಿತ್ತಸ್ಥಿತಿಯನ್ನು ವ್ಯಕ್ತಪಡಿಸಲು ಮಾಡುವ ಉದ್ದೇಶಪೂರ್ವಕ ಧ್ವನಿಗಳ ಉಚ್ಚಾರಣೆಯೇ ಭಾಷೆ. ನೆಕ್ಸ್ಟ್ ಬರೋದು ಎಬ್ಬಿಂಗ್ ಹಾಸ್. ಎಬ್ಬಿಂಗ್ ಹಾಸ್ ಏನು ಹೇಳ್ತಾರೆ ಅಂದರೆ ಯಾವಾಗ ಬೇಕಾದರೂ ಸ್ವಪ್ರೇರಿತದಿಂದ ಉಚ್ಚರಿಸಬಹುದಾದ ಸಾಂಪ್ರದಾಯಿಕ ಸಂಕೇತಗಳ ವ್ಯವಸ್ಥೆಯೇ ಭಾಷೆ. ಇಲ್ಲಿ ಸ್ವಪ್ರೇರಿತ ಅಂತೇಳಿ ನೆನ್ಪಿಟ್ಕೋಬೇಕು. ಮತ್ತು ಎರ್ಡಮಮ್ ಡಿಕ್ಷನರಿ, ಇದ್ರ ಮೂಲಕ ಜನರು ತಮ್ಮ ಅನುಕೂಲಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ವ್ಯವಸ್ಥೆ ಭಾಷೆ ಅಂತೇಳಿ ಇವರು ಹೇಳಿದರು. ಜನರು ತಮ್ಮ ಅನುಕೂಲಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳಿಗೆ ಏನಂತ ಹೇಳಿದ್ರು, ಭಾಷೆ ಅಂತ ಹೇಳಿದ್ರು. ಸೊ ಇದ್ರ ಮೇಲೂ ಸಹ ಕ್ವಶನ್ ಬಂದಿದೆ ಟಿಟಿ ಮೇಲೆ ಬ್ಲ್ಯಾಕ್ ಆ್ಯಂಡ್ ಟ್ರಿಗರ್. ಒಂದು ಸಮಾಜದ ಸದಸ್ಯರು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಸಂಕೇತವೇ ಒಂದು ಭಾಷೆ.
ಇದಕ್ಕಿಂತ ಹಿಂದೊಬ್ಬರು ಸ್ಟುಟೆವಾಂಟ್ ಸಹ ಅವರೇ ಇದೇ ಹೇಳಿದಾರೆ, ಪರಸ್ಪರ ವ್ಯವಹಾರಕ್ಕಾಗಿ. ಅಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಬರ್ತದೆ. ಇಲ್ಲಿ ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಧ್ವನಿ ಸಂಕೇತಗಳ ವ್ಯವಸ್ಥೆಯೇ ಭಾಷೆ ಅಂತೇಳಿ ಹೇಳ್ಬೋದು. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.